GMM news Kannada.
Congress ಪಾರ್ಟಿಗೆ, ಡಾಕ್ಟರ್ ಸುಧಾಕರ್ ಅವರಿಗೆ, ಡಾಕ್ಟರ್ ಸುಧಾಕರ್ ಅವರಿಗೆ. ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಈ ಪ್ರಚಾರ ಸಭೆಯ ಕೇಂದ್ರ ಬಿಂದು ಗೌತಮ್ ಅವರು, ಸುಧಾಕರ್ ಅಣ್ಣವರು, ವಿ ಮುನಿಯಪ್ಪಣ್ಣವರು, ರಾಜೀವ್ ಗೌಡರು, ಇಲ್ಲಿ ನೆರೆದಿರಂತ ನಮ್ಮ ಅಧ್ಯಕ್ಷರಾದಂತ ಕೇಶವರೆಡ್ಡಿ ಅಣ್ಣವರು, ಇನ್ನ ಬ್ಲಾಕ್ ಅಧ್ಯಕ್ಷರುಗಳು, ಮುಖಂಡರುಗಳು, ಈ ಪ್ರಚಾರ ಪ್ರಾರಂಭ ಮಾಡಿ ಬೂತ್ ಮಟ್ಟದಲ್ಲಿ ಗುದ್ದಾಟ ಮಾಡಿ ಪ್ರಯತ್ನ ಮಾಡಿ ಕಾಂಗ್ರೆಸ್ ಪಕ್ಷನ ಸದೃಢಗೊಳಿಸೋದಕ್ಕೆ ಸೈನಿಕ ರೀತಿ ಸಜ್ಜಾಗಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳು, ಮುಖಂಡಗಳು, ತಮ್ಮೆಲ್ಲರಿಗೂ ಸಹ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಈ ಪಕ್ಷಕ್ಕೆ ನೀವೇ ಶಕ್ತಿ. ಏನ್ ಹೇಳಂತದ್ದನ್ನ ನೀವು ಕೇಳಿಸ್ಕೊಳ್ಳುವಂಥದ್ದು ಮತ್ತೆ ನಿಮ್ಮ ಬುದ್ಧಿಶಕ್ತಿನ ಉಪಯೋಗಿಸಿ ಮತವಾಗಿ ಪರಿವರ್ತನೆ ಮಾಡುವಂಥದ್ದು, ಮತನ ಪಡ್ಕೊಳ್ಳುವಂಥದ್ರಲ್ಲಿ ಎಲ್ಲರ ಮನಸ್ಸನ್ನ ಗೆದ್ದು ಮತನ ಶ್ರೇಯಸ್ಸು ನಿಮಗ್ ಸಲ್ಲಬೇಕು. ಅದು ಗೌತಮ್ರ ಗೆಲುವು ನಿಮ್ಮ ಶ್ರೇಯಸ್ಸು, ನಿಮ್ಮ ಪ್ರಯತ್ನ ಅಂತ ಹೇಳಿ ನಿಮ್ಗೆ ಸಮರ್ಪಣೆ ಮಾಡ್ತೀನಿ. ಕಳೆದ 10 ವರ್ಷದಿಂದ ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದೆ. ಮೋದಿಯವರು ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಟಿದ್ರು ನಮ್ಗೆ. ಯುವಕರಿಗೆ ಹೆಚ್ಚಿನ ಉದ್ಯೋಗಗಳು ಸಿಕ್ಕಿ ಉದ್ಯೋಗದ ಕ್ರಾಂತಿ ಮಾಡ್ತೀವಿ, ರೈತರಿಗೆ ಕೃಷಿ ಉತ್ಪನ್ನ ಭಾರತೀಯ ಸೈನ್ಯನ ಬಹಳಷ್ಟು ಬಲಿಷ್ಠಗೊಳಿಸ್ತೀವಿ, ಈ ರೀತಿ ಹಲವಾರು ಮಾತುಗಳನ್ನ ಹೇಳ್ಕೊಂಡು ಬುಲೆಟ್ ಟ್ರೈನ್ ಬರ್ತದೆ, ಈ ರೀತಿ ಹಲವಾರು ಮಾತುಗಳನ್ನ, ಬಣ್ಣ ಬಣ್ಣದ ಮಾತುಗಳನ್ನ, ಕತೆಗಳನ್ನ ನಮ್ಗೆ ಪುಂಖಾನುಪುಂಖವಾಗಿ ಹೇಳಿ ಇದುವರೆಗೂ ಅವ್ರ ಅಧಿಕಾರನ ಮುಗಿಸಿದ್ದಾರೆ. ಅಧಿಕಾರ ಮುಗಿಸಿ ದೇಶನ ಇವತ್ತು ಸಾಲದ ಅಂಚಿಗೆ ತಂದು ನಿಲ್ಸಿರೋಂಥದ್ದು. 60 ವರ್ಷ ದೇಶ ಆಳಿರಂತ ಸರ್ಕಾರಗಳು, ಕಾಂಗ್ರೆಸ್ ಸಮೇತ ಇತರ ಸರ್ಕಾರಗಳೆಲ್ಲನೂ ಸಹ ಮಾಡಿದಂತ ಸಾಲ 40 ಲಕ್ಷ ಕೋಟಿ. ಆದ್ರೆ ಮೋದಿಯವರು 10 ವರ್ಷದಲ್ಲಿ ಮಾಡಿರೋಂಥದ್ದು 200ಕ್ಕೂ ಹೆಚ್ಚು ಕೋಟಿ. ಇವತ್ತಿನ ದಿನ 240 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಜಾರಿ ಮಾಡಿದಂತ ಕೀರ್ತಿ ಯಾರಿಗೆ ಸಿಗ್ತದೆ ಅಂದ್ರೆ ಪ್ರಧಾನಮಂತ್ರಿಗಳಿಗೆ ಸಿಗ್ತದೆ. ಇದು ನಮಗ್ ಬೇಕಿತ್ತ ಇಂಥವ್ರಿಗೆ ಮತ ಕೊಡಂತದ್ದು? ಇವ್ರಿಗೆ ಕಿಂಚತ್ತು ಬಡವರ ಬಗ್ಗೆ ಕಾಳಜಿ ಇಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ, ಕಾರ್ಮಿಕರ ಬಗ್ಗೆ ಕಾಳಜಿ ಇಲ್ಲ, ದುಡಿಯಂತ ವರ್ಗದ ಬಗ್ಗೆ ಕಾಳಜಿ ಇಲ್ಲ. ಎಲ್ಲೂ ಸಹ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಲ್ಲ. ಅಭಿವೃದ್ಧಿ ಕೆಲಸಗಳು ನಮ್ಗೆ ಕಾಣ್ಲೂ ಇಲ್ಲ. ನಿಮ್ಗೇನಾದ್ರೂ ಕಂಡಿದ್ಯಾ?
ಏನೋ ನೀವೆಲ್ಲ ಪ್ರೀತಿ, ನಂಬಿಕೆ, ವಿಶ್ವಾಸ ಇಟ್ಟು ಕಳೆದ ರಾಜ್ಯ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು, DK Shivakumar ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಂದ್ರಿ. ಅಧಿಕಾರಕ್ಕೆ ಬಂದ ಕೂಡಲೇ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ರು. ಅಕ್ಕಿ ಕೊಡಪ್ಪ, ನಮ್ಗೆ ಅಕ್ಕಿ ಸಿಗ್ತಾ ಇಲ್ಲ ಅಂತಂದ್ರೆ ಅಕ್ಕಿ ನಮಗ್ ಕೊಡೋದಿಲ್ಲ, ಬೇರೆ ವಿಪತ್ತುಗಳು ಬಂದಾಗ ಬೇಕು ಅಂತ ಅಂದ್ಬಿಟ್ಟು ಅವಾಗ ಕೊಡ್ಲಿಲ್ಲ, ಈಗ ಮಾರಾಟ ಮಾಡಕ್ ಹೊರಟಿದ್ದಾರೆ. ಈ ರೀತಿಯಾದಂತ ಒಂದು ಸಂಕುಚಿತ ಮನೋಭಾವ ಇರೋಂಥದ್ದನ್ನ ನಾವು ನೋಡ್ತಾ ಇದೀವಿ. ಈ ದೇಶದಲ್ಲಿ 40 ಕೋಟಿ ಇದ್ದಂತ ಜನಸಂಖ್ಯೆ ಇವತ್ತು 240 ಕೋಟಿ ನಾವಿದ್ದೀರಿ. 140 ಕೋಟಿ, 140 ಕೋಟಿ ಜನಸಂಖ್ಯೆ ಇವತ್ತು ಆರೋಗ್ಯಪೂರ್ಣವಾಗಿ ನಾವಿರೋಂಥ ಮಟ್ಟಕ್ಕೆ 60 ವರ್ಷ ದೇಶನ ಕಟ್ಕೊಂಡ್ಬಂದಿರೋಂಥದ್ದು. ಕಾಯಿಲೆ ಕಸಾಲೆಗಳು ಬಂದಾಗ ಪೋಲಿಯೋ ಇರ್ಬೋದು, ಕಾಲ್ರ ಇರ್ಬೋದು, ಇತರ ಚುಚ್ಚುಮದ್ದುಗಳನ್ನ, ಲಸಿಕೆಗಳನ್ನೆಲ್ಲ ನಮ್ಗೆ ಹಾಕೊಂಡು ನಮ್ಮನ್ನ ಸದೃಢವಾದಂತ ಕಟ್ಟಿದಂಥದ್ದು ಪಕ್ಷ ಕಾಂಗ್ರೆಸ್ ಪಕ್ಷ. ನಮ್ಗೆ ಭೂಮಿ ಇಲ್ಲ ರೈತರಿಗೆ ಅಂದಾಗ ಇಂದಿರಾ ಗಾಂಧಿ ಅವರು ನಮ್ಗೆ ಭೂಮಿ ಕೊಡ್ತಾರೆ. ನಮ್ಗೆ ಬರ ಬಂದಿದೆ, ಕೃಷಿ ನಾವು ಮಾಡಿದಂತ ಬೆಳೆ ಸರಿಯಾಗಿ ಫಸಲು ಬರ್ತಾ ಇಲ್ಲ, ಅದಕ್ಕೆ ಕೃಷಿ ಕ್ರಾಂತಿ ಮಾಡ್ಬೇಕಂತೇಳಿ ಜೋಳದ ಬೀಜನ ತರಿಸಿ ನಮ್ಗೆಲ್ಲ ಕೊಟ್ಟಂತದನ್ನು ಸಹ ಹಳಬರು ಯಾರು ಇವತ್ತು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇದನ್ನೆಲ್ಲಾನು ನಾವು ಸ್ಮರಿಸಬೇಕಾಗ್ತದೆ. ಎಲ್ಲ ಒಂದ್ ಕಡೆ ಭೂಮಿ ಇದೆ, ವ್ಯವಸಾಯ ಮಾಡಕ್ ಶಕ್ತಿ ಇಲ್ಲ. ಶಕ್ತಿಗೆ ಏನಪ್ಪ ಮಾಡ್ಬೇಕು ಅಂದ್ರೆ ಬ್ಯಾಂಕ್ಗಳ ಮೂಲಕ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣಗೊಳಿಸಿ ಎಲ್ಲರಿಗೂ ಸಹ ಕೃಷಿ ಮಾಡೋಂಥವ್ರಿಗೆ, ಸಣ್ಣ ಪುಟ್ಟ ಪ್ರಮಾಣದ ಕಾರ್ಮಿಕರಿಗೆ ಸಾಲ ಕೊಡಂತ ಒಂದು ವಿನೂತನವಾದಂತ ವ್ಯವಸ್ಥೆನ ತಂದು ನಮಗೂ ನಿಮಗೆ ನಮ್ಮ ಕುಟುಂಬಗಳಿಗೆ ಶಕ್ತಿ ತುಂಬಿದಂಥವ್ರು ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು. ರಾಜೀವ್ ಗಾಂಧಿಯವರು ಅವತ್ತು ಕಂಪ್ಯೂಟರ್ನ ನಮಗೆ ಪರಿಚಯ ಮಾಡಿಕೊಟ್ಟಿಲ್ಲ ಅಂದಿದ್ರೆ ಇವತ್ತು ಮೋದಿ ಸಮುದ್ರದ ಕೆಳಗಡೆ ಮೊಬೈಲ್ ತಗೊಂಡೋಗ್ಬಿಟ್ಟು ಶೂಟ್ ಮಾಡ್ಕೊಳ್ತಾ ಇಲ್ಲ. ಎಲ್ಲಿ ಹೋಗಿ ಧ್ಯಾನ ಮಾಡಿದ್ರು ಇದರಲ್ಲಿ ಋಷಿಕೇಶಲ್ಲೂ ಅಲ್ಲಿ ಸೋಷಿಯಲ್ ಹಿಮಾಲಯದಲ್ಲಿ ಕೂತ್ರು ಆಗ್ತಾರೆ, ಸಮುದ್ರದ ಒಳಗಡೆ ಹೋದ್ರು ಆಗ್ತಾರೆ. ಅವತ್ತು ಬಿಜೆಪಿ ಸರ್ಕಾರ ಈ ಕಂಪ್ಯೂಟರ್ನ ಅಪೋಸ್ ಮಾಡಿದ್ರು. ಆದ್ರೆ ಇವತ್ತು ತಂತ್ರಜ್ಞಾನನ ತಂದುಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಪ್ರಚಾರ ಮಾಡ್ಕೊಳ್ತಾ ಇರೋದು ಇಂಥವ್ರು. ಈ ರೀತಿ ಪ್ರಚಾರ ಗಿಟ್ಸ್ಕೊಂಡು ನಮಗೆ ಹೇಳಿಕೆ ಮಾಡ್ಕೊಂಡು ಓಡಾಡ್ತಾ ಇರೋಂಥವ್ರು ನಮಗ್ ಬೇಕಾ, ಕೆಲಸ ಮಾಡೋಂಥ ಕಾಂಗ್ರೆಸ್ನವ್ರಿಗೆ ಬೇಕಾ ಅಂತ ನೀವೇ ಯೋಚನೆ ಮಾಡಿ. ಈಗಾಗಲೇ 2 ದಿನ ಕಳೆದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆನ ನಾವೆಲ್ಲ ಆಚರಣೆ ಮಾಡಿದ್ದೀರಿ ಏಪ್ರಿಲ್ 14. ಏನಿತ್ತು ಅವರ ಆಶಯ? ಈ ದೇಶದಲ್ಲಿ ಎಲ್ಲರೂ ಸುಖವಾಗಿ, ಶಾಂತಿಯಾಗಿ, ಸಮಾಧಾನವಾಗಿ, ನೆಮ್ಮದಿಯಾಗಿ, ಸಮಾನವಾಗಿ ಬದುಕಬೇಕು ಅಂತೇಳಿ ಸಂವಿಧಾನನ ನಮಗೆ ಬರೆದು ಅರ್ಪಣೆ ಮಾಡಿದ್ರು. ಅದರಂತೆ ಕಾಂಗ್ರೆಸ್ ಪಕ್ಷ ಚಾಚು ತಪ್ಪದೆ ದೇಶದ ಉದ್ದಗಲಕ್ಕೂ ಅನುಷ್ಠಾನ ಮಾಡಿ ಅದು ಗೌರವ ಕೊಟ್ಕೊಂಡು ಎಲ್ಲರನ್ನು ಸಹ ಜೊತೆಲಿ ತಗೊಂಡೋಗಂತ ಕೆಲಸ ಆಗ್ತಾ ಇದೆ. ಆದ್ರೆ ಬಿಜೆಪಿಯಿಂದ ತಾರತಮ್ಯದ ರಾಜಕಾರಣ, ಧರ್ಮದ ರಾಜಕಾರಣ, ಕೋಮು ರಾಜಕಾರಣ, ಅಭಿವೃದ್ಧಿ ಶೂನ್ಯ. ಈ ರೀತಿ ಅಭಿವೃದ್ಧಿ ಶೂನ್ಯ ಏನಾರು ನಮಗೆ ಬೇಕಾಗಿಲ್ಲ. ರಸ್ತೆಗಳೆಲ್ಲ ಸಾಕಷ್ಟು ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ, ಅಣೆಕಟ್ಟುಗಳಾಗಿದೆ ಈ ದೇಶಕ್ಕೆ. ಹಾಗಾಗಿ ತಾವೆಲ್ಲರೂ ಸಹ ಆಲೋಚನೆ ಮಾಡಿ, ನಮ್ಮ ಉದ್ದೇಶ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೌತಮ್ ಗೆಲ್ಲಬೇಕು. ಗೆಲ್ಲೋದಕ್ಕೆ ನಿಮ್ಮ ಪ್ರಯತ್ನ ಬೇಕು, ನೀವೆಲ್ಲರೂ ಸಹ ಸ್ಪಂದಿಸಬೇಕು. ಬೂತ್ ಮಟ್ಟದಲ್ಲಿ ನಮ್ಮಲ್ಲಿ ರಾಜೀವ್ ಗೌಡರಲ್ಲಿ ಏನು ವ್ಯತ್ಯಾಸ, ಭಿನ್ನಾಭಿಪ್ರಾಯಗಳೇನು ಇಲ್ಲ. ತಾವೆಲ್ಲರೂ ಸಹ ಒಂದಾಗಿ ಗೌತಮನ ಕೆಲ್ಸಂತ ಕೆಲಸ ಮಾಡಬೇಕು, ಅವ್ರಿಗೆ ನಿಮ್ಮ ಆಶೀರ್ವಾದ ಮಾಡಬೇಕು. ಗೌತಮ್ ಗೆದ್ದೆ ಈ ಪುಟ್ಟಣ್ಣ ಗೆದ್ದಂತಾನೆ ನಿಮ್ಮೆಲ್ಲ ಕೆಲಸಗಳಿಗೂ ದಾರಿ ಆಗ್ತದೆ. ಒಬ್ಬ ಯುವ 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 ಪ್ರತಿಭೆ, ಯುವಕರಿಗೆ ಅವಕಾಶ ಆಗಿದೆ ಕಾಂಗ್ರೆಸ್ ಪಕ್ಷದಿಂದ. ತಾವೆಲ್ಲರೂ ಸಹ ಸಹಕರಿಸಬೇಕು, ಗೆಲ್ಲಿಸ್ಬೇಕು. ಗೌತಮನ್ನು ಗೆಲ್ಲಿಸಿ ನಾವು ವಿಜಯೋತ್ಸವವನ್ನು ಆಚರಣೆ ಮಾಡೋಣ. ನಮ್ಮ ಕೆಲಸ ಕಾರ್ಯಗಳಿಗೆ ಎಲ್ಲದಕ್ಕೂ ಸಹ ಮಾನ್ಯ ನಮ್ಮ ಸುಧಾಕರ್ ಅಣ್ಣವರು ನಮ್ಮ ಬೆನ್ನೆಲುಬಾಗಿದ್ದಾರೆ. ಈ ತಾಲೂಕಿನ ಅಭಿವೃದ್ಧಿ ಪಡಿಸೋದಕ್ಕೆ ಅವ್ರದ್ದೇ ಆದಂತ ಒಂದು ಆಲೋಚನೆಗಳಿಂದ ಈಗಾಗಲೇ ಕಾರ್ಖಾನೆಗಳು ಮಾಡೋದಕ್ಕೆ ಮತ್ತು ಹೆಚ್ಚು ಅಭಿವೃದ್ಧಿ ಮಾಡೋದಕ್ಕೆ ಅವರು ಪಣ ತೊಟ್ಟಿರೋಂಥದ್ದು. ಅವ್ರಿಗೆ ನಮ್ಮ ಸಹಕಾರ ಇರ್ತದೆ. ನೀವೆಲ್ಲರೂ ಸಹಕಾರ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ನಿಮ್ಮ ಪ್ರಯತ್ನದಿಂದ ಅದು ಗೆಲ್ಲಂತದ್ದಾಗಬೇಕು. ನಮ್ಮ ಸಹಕಾರ, ನಮ್ಮ ಪ್ರಯತ್ನ ಇರ್ತದೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ನನ್ನನ್ನು ಇವತ್ತು ಕೋಲಾರದಂತ ದೊಡ್ಡ ಲೋಕಸಭಾ ಕ್ಷೇತ್ರಕ್ಕೆ ಒಬ್ಬ ಅಭ್ಯರ್ಥಿನಾಗಿ ನಿಮ್ಮ ಮುಂದೆ ಪಕ್ಷ ಕಳಿಸಿದೆ. DK Shivakumar ಅವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, AICC ಅಧ್ಯಕ್ಷರಾದ ಸುಧಾಕರ್ ರೆಡ್ಡಿ ಅವರೆಲ್ಲ ಇದ್ದಾರೆ, ನಿಮಗೆ ಬೆಂಬಲಕ್ಕೆ ಇರ್ತಾರೆ, ನೀನು ಗೆದ್ದುಕೊಂಡು ಬರ್ತೀಯ ಅಂತ ಹೇಳಿ ನನ್ನನ್ನು ನಿಮ್ಮ ಮುಂದೆ ಕಳಿಸಿದ್ದಾರೆ. 26ನೇ ತಾರೀಕು ಭಾರತದ ಇತಿಹಾಸವನ್ನು ಮತ್ತೆ ಬರೆಯುವ ಅಂಬೇಡ್ಕರ್ ಸಂವಿಧಾನ ಮೂಲಕ ಕೊಟ್ಟಿದ್ದಾರೆ ಅಧಿಕಾರ ಇವತ್ತು ಚಲಾಯಿಸಿ, ಈ ತಿಂಗಳ 26ನೇ ತಾರೀಕು ನೀವು ಚಲಾಯಿಸಿ ಈ ಭಾರತದ ಭವಿಷ್ಯವನ್ನು ಬರೆಯುವಂತ ದಿನ ಬಂದಿದೆ. ಏನು 10 ವರ್ಷಗಳಲ್ಲಿ ಈ ಬಿಜೆಪಿಯ ದುರಾಡಳಿತದಿಂದ ನೀವು ಬೇಸರಗೊಂಡಿದ್ದೀರಾ, ಏನು ಕೆಲಸ ಇಲ್ಲ, ರೈತ ಯುವಕರಿಗೆ ಉದ್ಯೋಗ ಇಲ್ಲ, ಜನಗಳಿಗೆ ಒಟ್ಟಾರೆ ನೆಮ್ಮದಿ ಶಾಂತಿ ಏನೂ ಇಲ್ಲ. ಇದಕ್ಕಾಗಿ ನಾವು ರಾಜ್ಯ ಇದು ಗ್ಯಾರಂಟಿಗಳು ಕೊಟ್ಟಿದ್ವಿ, ಅದ್ರ ಮುಖಾಂತರ ಸ್ವಲ್ಪನಾದ್ರೂ ನಿಮ್ಮ ಕಷ್ಟಕ್ಕೆ ನೆರವಾಗಿದ್ವಿ ಅಂತ ನಾನಾದ್ರೂ ತಿಳ್ಕೊಳ್ತಾ ಇದ್ದೀನಿ. ಹೆಣ್ಣು ಮಕ್ಕಳಿಗೆ 2000 ಕೊಟ್ಟಿದ್ದಾರೆ, ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ. ನಿಮ್ಮ ಉದ್ಯೋಗಕ್ಕೆ ಅರಸಿಕೊಂಡು ಹೋಗುವ ನಿರುದ್ಯೋಗಗಳಿಗೆ ಮಾಸ ಒಂದು ತಿಂಗಳಿಗೆ 3000 ರೂಪಾಯಿ ಕೊಟ್ಟಿದ್ದಾರೆ. ಈಗ AICC ವತಿಯಿಂದ ಮತ್ತೊಂದು ಪ್ರಣಾಳಿಕೆ ಬಿಡುಗಡೆ ಮಾಡಿ ನಿಮಗೆಲ್ಲ ಒಂದು 25 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಅದರಲ್ಲಿ ಬಹು ಮುಖ್ಯವಾದ್ದು ಮಹಾಲಕ್ಷ್ಮಿ ಅಂತ. ಈಗೇನು ನಾವು 2000 ರೂಪಾಯಿ ಕೊಡ್ತಾ ಇದೀವಿ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಹೆಣ್ಣು ಮಕ್ಕಳಿಗೆ 8000 ರೂಪಾಯಿ ತಿಂಗಳಿಗೆ ಕೊಡ್ತಾರೆ. ಸೊ ಒಟ್ಟಾರೆ 10,000 ರೂಪಾಯಿ ನಿಮ್ಮ ಮನೆಗೆ ಸೇರುತ್ತೆ.
ಬಂದ ತಕ್ಷಣ ರೈತರು ಏನು ಸಾಲ ಮಾಡಿದ್ದಾರೆ ಬ್ಯಾಂಕುಗಳಲ್ಲಿ, ಅದೆಲ್ಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಮಿಡಿಯೇಟ್ ಆಗಿ 30 ಲಕ್ಷ ಯುವಕರಿಗೆ ಉದ್ಯೋಗಗಳು ಕೊಡ್ತಾರೆ. ನಮ್ ಕೈಲಾಗಿದ್ರೆ ನಾವು ಹೇಳ್ತೀವಿ, ಯಾಕಂದ್ರೆ ಸುಮ್ ಸುಮ್ನೆ 2 ಕೋಟಿ ಕೊಡ್ತೀವಿ ಅಂತ ಹೇಳಿ ವರ್ಷಕ್ಕೆ ಒಂದೇ ಒಂದು ಉದ್ಯೋಗ ಇದುವರೆಗೂ ಕೊಟ್ಟಿಲ್ಲ. ನಾವು 30 ಲಕ್ಷ ಇಮಿಡಿಯೇಟ್ ಆಗಿ ಸಾಧ್ಯವಾದಷ್ಟು ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಎಐಸಿಸಿ ಅನ್ನು ಭರವಸೆ ಕೊಟ್ಟಿದೆ. ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಕೇಂದ್ರದಲ್ಲಿ ಬಂದ್ರೆ ಇವೆಲ್ಲ ಮಾಡೇ ಮಾಡ್ತೀವಿ. ನೀವು ನಾವು ನುಡಿದಂತೆ ನಡೆದಿದ್ದೇವೆ, ಇನ್ನು ಮುಂದೆನೂ ನಡೀತೀವಿ. ಬಂಧುಗಳೇ, 26ನೇ ತಾರೀಕು ನನ್ನ ಗುರುತು ಕೈ, ನಿಮ್ಮ ಗುರುತು ಸೀರಿಯಲ್ ನಂಬರ್ 1. 26ನೇ ತಾರೀಕು ಕೆ.ವಿ ಗೌತಮ್ಗೆ ಓಟ್ ಹಾಕಿ ನನ್ನ ಪಾರ್ಲಿಮೆಂಟ್ ಕಳಿಸ್ಕೊಡಿ. ನಿಮ್ಮ ಅಣ್ಣನ ತಮ್ಮನಾಗಿ, ನಿಮ್ಮ ಮಗನಾಗಿ, ನಿಮ್ಮ ಫ್ರೆಂಡ್ ಆಗಿ, ನಿಮ್ಮ ಸಹೋದರನಾಗಿ ನಿಮ್ಮ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.